ವಲಸೆ ಕಾರ್ಮಿಕರಿಂದಾಗಿ ಮನೆಯಲ್ಲಿ ವಾಸಿಸುವುದೇ ಕಷ್ಟವಾಗಿದೆ ಎಂದು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ.
4 ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗ್ತಾ ಇದೆ ಸರ್. ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಲ್ಲಿ ಅನ್ವಾಂಟೆಡ್ ಲೇಬರ್ಸ್ ಸರ್ ತುಂಬಾ ಜನ, ಒಂದು 70-80 ಜನ ನಮ್ಮ ಮನೆ ಹಿಂದೆ ಆಗ್ತಾ ಇರುವಂತ ಸ್ವಾಮಿ ಡಾಕ್ಟರ್ ಬಿಲ್ಡಿಂಗ್.
ಆದ್ಮೇಲೆ ಒಂದು ಕಾರ್ಯಕ್ರಮ ಮಾಡುವ, ಸೈಬರ್ ಕ್ರೈಮ್ಗಳ ಬಗ್ಗೆ ಮತ್ತೆ ಸೀನಿಯರ್ ಸಿಟಿಸನ್ಸ್ಗಳ ಬಗ್ಗೆ ಅಂತ ಮಾಡುವ ಕಾರ್ಯಕ್ರಮ ಯಾವ್ದಾದ್ರು ಒಂದು ಮನೆಯಲ್ಲಿ ಅಥವಾ ಯಾವ್ದಾದ್ರು
ಇಲ್ಲ, ಲಯನ್ಸ್ ಭವನ ಇದೆ ಸರ್.
ಲಯನ್ಸ್ ಭವನ ಇದೆ ಸರ್.
ನಮ್ದು ಅಸೋಸಿಯೇಷನ್ ಇದೆ.
ನಗರದ ಮಧುವನ ಲೇಔಟ್ನಲ್ಲಿ ಡಾಕ್ಟರ್ ಸ್ವಾಮಿಯವರು ಕಟ್ಟಡ ನಿರ್ಮಾಣ ಮಾಡಿಸುತ್ತಿದ್ದು, ಕಟ್ಟಡ ನಿರ್ಮಾಣಕ್ಕೆ ವಲಸೆ ಕಾರ್ಮಿಕರನ್ನು ಕರೆದುಕೊಂಡು ಬಂದಿದ್ದಾರೆ. ಕೆಲಸ ಮುಗಿದ ನಂತರ ಅಕ್ಕಪಕ್ಕದ ಮನೆಗಳಿಗೆ ಕುಡಿದ ಬಾಟಲಿಗಳಿಂದ ಹೊಡೆಯುವುದು, ಕಲ್ಲು ತೂರಾಟ ನಡೆಸುವುದು, ಗಾಂಜಾ ಸೇವನೆಯನ್ನು ಸಹ ಮಾಡುತ್ತಿದ್ದಾರೆ ಎಂದು ಶ್ರೀ ಸತ್ಯಸಾಯಿ ಮಧುವನ ಲೇಔಟ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆಯವರಿಗೆ ಮನವಿ ಸಲ್ಲಿಸಲಾಯಿತು.
ನಮಸ್ಕಾರ, ನಾವೆಲ್ಲ ಮಧುವನ ಬಡಾವಣೆಯ ನಿವಾಸಿಗಳು. ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ಮ ಮಧುವನ ಬಡಾವಣೆಯಲ್ಲಿ ತುಂಬಾ ಕಟ್ಟಡಗಳು ನೂತನವಾಗಿ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಆ ಕಟ್ಟಡಗಳಲ್ಲಿ ಕೆಲಸ ಮಾಡ್ತಾ ಇರುವಂತವ್ರನ್ನ ಬಿಟ್ಟು ಬೇರೆ ಕಡೆ ಕೆಲಸ ಮಾಡುವಂತಹ ಕಾರ್ಮಿಕರು ಸಹ ಅಲ್ಲಿ ನೆಲೆಸಿರ್ತಾರೆ. ಹೆಚ್ಚು ಕಡಿಮೆ ಒಂದು 100 ಜನಕ್ಕೂ ಅಲ್ಲಿ ಕನ್ಸ್ಟ್ರಕ್ಟ್ ಆಗ್ತಾ ಇರುವ ಕಟ್ಟಡಗಳೆಲ್ಲದರಲ್ಲೂ ಸೇರಿ 100 ಜನಕ್ಕೂ ಹೆಚ್ಚು ಜನ ಅಲ್ಲಿ ವಾಸಿಸ್ತಾ ಇದ್ದಾರೆ. ನಮ್ಮ ಮಧುವನ ಲೇಔಟಿನ ಜನಸಂಖ್ಯೆ 150 ಜನ ಆದ್ರೆ ಇವರೊಂದು 100 ಜನ ಅಲ್ಲಿ ಹೆಚ್ಚಾಗಿ ವಾಸಿಸ್ತಾ ಇದ್ದಾರೆ. ಅವರಿಂದ ದಿನಂಪ್ರತಿ ಮಧುವನ ಲೇಔಟಿನ ನಿವಾಸಿಗಳಿಗೆ ತೊಂದರೆ ಆಗ್ತಾ ಇದೆ. ಅಲ್ಲಿ ಹೆಚ್ಚು ಮನೆಗಳಲ್ಲಿ ವಯಸ್ಸಾದವರೇ ಇರೋದ್ರಿಂದ ಅವ್ರುಗಳಿಗೆಲ್ಲರಿಗೂ ಈಗ ರಕ್ಷಣೆ ಕೊರತೆ ಉಂಟಾಗಿದೆ. ಏನಾಗಿದೆ ಅಂತ ಹೇಳಿದ್ರೆ, ಇದೇ ನವೆಂಬರ್ 23ನೇ ತಾರೀಕು ನಮ್ಮ ಮನೆ ಎರಡನೇ ಫ್ಲೋರ್ ಅಲ್ಲಿ ಇರೋದು. ಎರಡನೇ ಫ್ಲೋರ್ ಇಂದ ಅವನು ಒಬ್ಬ ಕಾರ್ಮಿಕ ನುಗ್ಗಿ ಮನೆ ಒಳಗೆ ಬೆಡ್ರೂಮಿಗೆ ಬಂದಾಗ ನನ್ ಮಗ ಇದ್ದು ಅದು ಕಿರ್ಚ್ಕೊಂಡು ಕಳ್ತನ ಮಾಡಕ್ ಪ್ರಯತ್ನ ಪಟ್ಟಿದ್ದಾನೆ. ಅವಾಗ ಕಿರ್ಚ್ಕೊಂಡಿರೋದ್ರಿಂದ ಅವನು ಓಡ್ ಹೋಗಿದ್ದಾನೆ. ಇದೇ ತರ ಮುಂದೆ ಮಾಡಲ್ಲ ಅಂತ ಹೇಳಿ ಯಾವ ಗ್ಯಾರಂಟಿನೂ ಇಲ್ಲ. ಹಾಗಾಗಿ ನಮಗೆಲ್ಲ ರಕ್ಷಣೆ ಬೇಕು ಅಂತ ಹೇಳಿ ನಾವು ನಿವಾಸಿಗಳೆಲ್ಲ ಸೇರಿ ಆ ಅಕ್ರಮ ಏನು ಕಾರ್ಮಿಕರು ಅಲ್ಲಿ ನೆಲೆಸಿದ್ದಾರೆ, ಅನ್ವಾಂಟೆಡ್ ಲೇಬರ್ಸ್ ಏನ್ ನೆಲೆಸಿದ್ದಾರೆ, ಅವರನ್ನ ತೆರವುಗೊಳಿಸ್ಬೇಕಂತ ಹೇಳಿ ಇವಾಗ SP ಸರಿಗೆ ಮನವಿಯನ್ನ ನಾವು ಲೇಔಟ್ ಇಂದ ನೀಡಿರ್ತೇವೆ.
ಯಾರು ಬಂಗಾಳಿಗಳೋ ಅವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಅವ್ರನ್ನ ಪತ್ತೆ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ನಮ್ಗೆ. ಈವನ್ ತೋಟಗಳಲ್ಲೂ ಇದೇ ಪ್ರಾಬ್ಲಮ್ ಆಗಿ ನಾವೆಲ್ಲ ಭಾರಿ ತೊಂದರೆ ಅನುಭವಿಸ್ತಾ ಇದೀವಿ. ಯಾವ ಮಟ್ಟಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ ಹೊಡಿಕೆ ಬರ್ತಾರೆ. ಈಗ ಏನಾದ್ರು ಒಂದ್ ಸ್ವಲ್ಪ ದುಡ್ಡು ಕೊಟ್ಟಿರ್ತೀವಿ, ಅಡ್ವಾನ್ಸ್ ಕೊಟ್ಟಿರ್ತೀವಿ, ಅದನ್ನ ಕೇಳುವಂಗಿಲ್ಲ ನಾವು. ಆ ಮಟ್ಟಕ್ಕೆ ಅವರು ತಯಾರಾಗ್ಬಿಟ್ಟಿದ್ದಾರೆ. ಈಗ ಲಾಸ್ಟ್ 3 ಇಯರ್ಸ್ ಇಂದ ನಮಗೆ ತೊಂದರೆ ತುಂಬಾ ಆಗ್ತಾ ಇದೆ. ದಯವಿಟ್ಟು ಇದನ್ನ ಬಗೆಹರಿಸ್ಕೊಡಿಯಪ್ಪ.
ಈ ಸಂದರ್ಭದಲ್ಲಿ ಶ್ರೀ ಸತ್ಯಸಾಯಿ ಮಧುವನ ಲೇಔಟ್ ಅಸೋಸಿಯೇಷನ್ ಸದಸ್ಯರಾದ ದತ್ತಾತ್ರಿ, ಲಕ್ಷ್ಮೀನಾರಾಯಣ, ಚಂದ್ರಶೇಖರ್, ದರ್ಶನ್, ಸುಂದರ್, ಚಂದ್ರಶೇಖರ್, ಮಾಸ್ಟರ್ ಅನೀಶ್, ಪ್ರಸನ್ನಕುಮಾರ್, ಅಂಕಿತಾ, ದಿಲೀಪ್ ಶೆಟ್ಟಿ ಉಪಸ್ಥಿತರಿದ್ದರು.